ಜೈ ಶ್ರೀರಾಮ್. ಶ್ರೀರಾಮಚರಿತೆ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ಆಚಾರ್ಯ ತಮಗೆ ಸ್ವಾಗತ. ತಮ್ಮ ಹೆಸರನ್ನು ಸ್ವಲ್ಪ ಜೋರಾಗಿ ಹೇಳಿ ಆಚಾರ್ಯ.
ಸುಧೀಂದ್ರಾಚಾರ್ಯ ಕಟ್ಟಿ ಅಂತ. ನಾವು ವೃತ್ತಿಯಿಂದ ಬಂದು ಪುರೋಹಿತರು, ವಿದ್ಯಾಮಾನ್ ನಗರದಲ್ಲಿ ಇರ್ತೀವಿ.
ಮೊದಲಿಂದ ಇದೇ ವೃತ್ತಿಯಲ್ಲಿ ಇದ್ದೀರಾ ತಾವು?
25 ವರ್ಷದಿಂದ ಇಲ್ಲೇ ಇದ್ದೀನಿ.
ಹಾಂ.
ಇದೇ ವಿದ್ಯಾಮಾನ್ ನಗರದಲ್ಲೇ ಇದ್ದಿರೋದು. ಅವ್ರು 92 ಅಂದ್ರಲ್ಲ, ನಾನು ಅವಾಗ 90ಕ್ಕೆ ಬಂದಿದ್ದೀನಿ.
ಓಹೋ, ಓಕೆ ರೀ.
ಆವಾಗಿಂದ ನೋಡ್ತಾ ಇದ್ದೀನಿ.
ತಮಗೆ ನಾನು ಶ್ರೀರಾಮಚರಿತೆಯಲ್ಲಿ ಪ್ರಶ್ನೆಗಳನ್ನು ಕೇಳ್ಬೋದಾ?
ಕೇಳಿ.
ಮೊದಲನೇ ಪ್ರಶ್ನೆ, ಮೂರು ಮೀಮಾಂಸಾಗಳನ್ನು ಹೆಸರಿಸಿ. ಮೂರು ಮೀಮಾಂಸಗಳನ್ನು ಹೆಸರಿಸಿ.
ಮೀಮಾಂಸಗಳು ಬಂದು ಬ್ರಹ್ಮ ಮೀಮಾಂಸ, ದೈವಿ ಮೀಮಾಂಸ, ಕರ್ಮ ಮೀಮಾಂಸ.
ಸರಿಯಾದ ಉತ್ತರ. ನೀವು ಇದರಲ್ಲೆಲ್ಲ ಉಪನ್ಯಾಸ ಮಾಡ್ತಾ ಇರ್ತೀರಾ ಆಚಾರ್ಯ?
ಇಲ್ಲ, ಪೌರೋಹಿತ್ಯ ಮಾಡ್ಕೊಂಡಿದ್ದೀನಿ ಅಷ್ಟೇ.
ಇಲ್ಲ. ಹಾಂ, ಪೌರೋಹಿತ್ಯ. ಆದರೆ ಇದೆಲ್ಲ ನಿಮಗೆ ತಮಗೆ ಗೊತ್ತು.
ಹಾಂ, ಬರ್ತಾ ಇರತ್ತೆ ಪಾಠದಲ್ಲಿ ಅದೆಲ್ಲ ಬರ್ತಾ ಇರುತ್ತೆ.
ಮುಂದಿನ ಪ್ರಶ್ನೆ ಆಚಾರ್ಯ, ಎರಡನೇ ಪ್ರಶ್ನೆ ತಮಗೆ. ಹಂಸಗಳ ಪೂರ್ಣ ದೇಹದಲ್ಲಿ ಚಂದ್ರಮಂಡಲದಂತೆ ಬಿಳಿಯ ಬಣ್ಣವು ಏರ್ಪಡುವಂತೆ ವರವನ್ನು ಯಾರು ಕೊಟ್ಟರು? ಹಂಸಗಳ ಪೂರ್ಣ ದೇಹದಲ್ಲಿ ಚಂದ್ರಮಂಡಲದಂತೆ ಬಿಳಿಯ ಬಣ್ಣವು ಏರ್ಪಡುವಂತೆ ವರವನ್ನು ಯಾರು ಕೊಟ್ಟರು?
ಹಂಸಗಳಿಗೆ ವರುಣ ದೇವರು ವರವನ್ನು ಕೊಟ್ಟರು.
ಸರಿಯಾದ ಉತ್ತರ. ಹಂಸದೇವರಿಗೆ ವರುಣ ದೇವರು ವರ ಕೊಟ್ಟರು. ತಿರುಗಿ ಭವದಲ್ಲಿ ಗೋವಿಂದ ವೃತ ಮರುಗಿ ಬಳಲಿದೆನು ಗೋವಿಂದ. ತಿರುಗಿ ಭವದಲ್ಲಿ ಗೋವಿಂದ ವೃತ ಮರುಗಿ ಬಳಲಿದೆನು ಗೋವಿಂದ. ಕರಗಿ ತಾಪದಿ ಗೋವಿಂದ ಸಿಡಿಲೆರಗಿಸಿಕೊಂಡೆನು ಗೋವಿಂದ. ಕರಗಿ ತಾಪದಿ ಗೋವಿಂದ ಸಿಡಿಲೆರಗಿಸಿಕೊಂಡೆನು ಗೋವಿಂದ. ಸಿಡಿಲೆರಗಿಸಿಕೊಂಡೆನು ಗೋವಿಂದ. ಗೋವಿಂದ ಗೋವಿಂದ ನನ್ನ ತಾಯಿ ಗೋವಿಂದ. ಗೋವಿಂದ ಗೋವಿಂದ ನನ್ನ ತಾಯಿ ಗೋವಿಂದ. ಆಸೆಯ ಬಿಡಿಸೈ ಗೋವಿಂದ ನಿನ್ನ ದಾಸರೊಳಿರಿಸೈ ಗೋವಿಂದ. ಆಸೆಯ ಬಿಡಿಸೈ ಗೋವಿಂದ ನಿನ್ನ ದಾಸರೊಳಿರಿಸೈ ಗೋವಿಂದ. ಪ್ರಸನ್ನ ವೆಂಕಟ ಗೋವಿಂದ ಭವಘಾಸೆಯ ತಪ್ಪಿಸು ಗೋವಿಂದ. ಪ್ರಸನ್ನ ವೆಂಕಟ ಗೋವಿಂದ ಭವಘಾಸೆಯ ತಪ್ಪಿಸು ಗೋವಿಂದ. ಭವಘಾಸೆಯ ತಪ್ಪಿಸು ಗೋವಿಂದ. ಗೋವಿಂದ ಗೋವಿಂದ ನನ್ನ ತಾಯಿ ಗೋವಿಂದ. ಗೋವಿಂದ ಗೋವಿಂದ ತಂದೆ ತಾಯಿ ಗೋವಿಂದ. ಬಂಧು ಬಳಗ ಗೋವಿಂದ. ಇಲ್ಲಿ ವಿಶೇಷವಾಗಿ ಪ್ರಸನ್ನ ವೆಂಕಟದಾಸರಾಗಲಿ ಯಾವುದೇ ದಾಸರಾಗಲಿ ತಾಯಿಯನ್ನೇ ಯಾಕೆ ಇದು ಮಾಡ್ತಾರೆ ಅಂತಂದರೆ, ತಾಯಿಗೆ ಸಹನೆ ಜಾಸ್ತಿ ಮತ್ತು ಆ ತಪ್ಪುಗಳನ್ನು ಕ್ಷಮಿಸೋ ಅಂಥ ಒಂದು ಇದು ಜಾಸ್ತಿ. ಅದರಿಂದ ತಾಯಿ ಅಂತ ಹೇಳಿ ಇಲ್ಲಿ ಪರಮಾತ್ಮನನ್ನು ಅಷ್ಟೊಂದು ಅತ್ಯಂತ ಕರುಣಾಶಾಲಿ ಅಂತ ಹೇಳಲಿಕ್ಕೆ ತಾಯಿಯ ಉದಾಹರಣೆಯನ್ನು ಕೊಡ್ತಾರೆ. ಮುಂದೆ ಹೋಗೋಣ. ಮುಂದಿನ ಪ್ರಶ್ನೆ ಆಚಾರ್ಯ, ಮೂರನೇ ಪ್ರಶ್ನೆ ತಮಗೆ. ಶ್ರೀರಾಮನನ್ನು ಕಾಣಲು ಚಿತ್ರಕೂಟಕ್ಕೆ ಬರುತ್ತಿರುವ ಭರತನು ಇದಕ್ಕೂ ಮುಂಚೆ ಯಾರೆಲ್ಲರಿಂದ ಶ್ರೀರಾಮನ ಇರುವನ್ನು ತಿಳಿದುಕೊಂಡನು? ಶ್ರೀರಾಮನನ್ನು ಕಾಣಲು ಚಿತ್ರಕೂಟಕ್ಕೆ ಬರುತ್ತಿರುವ ಭರತನು ಇದಕ್ಕೂ ಮುಂಚೆ ಯಾರೆಲ್ಲರಿಂದ ಶ್ರೀರಾಮನ ಇರುವು ಅಂದರೆ ಅಲ್ಲಿದ್ದಾನೆ ಅಂತ ಅನ್ನೋದನ್ನು ಹೇಗೆ ತಿಳ್ಕೊಂಡ ಭರತ?
ಚಿತ್ರಕೂಟ ಪರ್ವತಕ್ಕೆ ಬರ್ತಿರ್ಬೇಕಾದ್ರೆ ಭರತ ಮೊದಲು ಗಂಗಾ ತೀರದಲ್ಲಿರುವಂಥ ಗುಹನನ್ನು ಭೇಟಿ ಆಗ್ತಾರೆ.
ಹ್ಞೂ
ಗುಹನೇ ರಾಮನನ್ನು ಆ ಕಡೆ ದಂಡಿಗೆ ಕಳಿಸಿರ್ತಾನೆ.
ಹ್ಞೂ
ಇದರಿಂದ ಗುಹ ಅವನಿಗೆ ಇನ್ಫಾರ್ಮೇಷನ್ ಕೊಡ್ತಾನೆ, ರಾಮಚಂದ್ರ ಇಂಥಲ್ಲಿ ಹೋಗಿದ್ದಾನೆ ಅಂತ.
ಹ್ಞೂ
ಅದನ್ನು ಮುಂದೆ ಬರಬೇಕಾದ್ರೆ ಯಮುನಾ ನದಿ ತೀರದಲ್ಲಿ ಭಾರದ್ವಾಜ ಆಶ್ರಮಕ್ಕೆ ಬರ್ತಾನೆ.
ಹ್ಞೂ
ಭಾರದ್ವಾಜ ಆಶ್ರಮದಲ್ಲಿ ಭಾರದ್ವಾಜರು ಭರತನಿಗೆ ಇಂಥಲ್ಲಿ ಹೋಗಿರು ಅಂತ ಹೇಳಿರ್ತಾರೆ.
ಹ್ಞೂ
ಇದರಿಂದ ಅವರು ಅವನ ಬಗ್ಗೆ ಸುಳಿವನ್ನು ಕೊಟ್ಟಾಗ ಅವನವರನ್ನು ಹುಡುಕೊಂಡು ಅಲ್ಲಿಗೆ ಬರ್ತಾನೆ.
ಸರಿಯಾದ ಉತ್ತರ. ಪ್ರಶ್ನೆಗೆ ಉತ್ತರ ಅಷ್ಟೇ ಇಲ್ದಂಗೆ ವಿವರಣೆಯನ್ನು ಕೊಟ್ಟು ತುಂಬ ಚೆನ್ನಾಗಿ ತಾವು ಎಲ್ರಿಗೂ ದೃಢವಾಗೋ ಹಾಗೆ ಮನಸ್ಸಿನಲ್ಲಿ ಏನಪ್ಪ ಈ ಶ್ರೀ ರಾಮಚರಿತ್ರೆದು ಒಂದು ಎಷ್ಟು ಪ್ರಶ್ನೆ ಬಂದಿದೆ ಅಷ್ಟು ಪ್ರಶ್ನೆ ಉತ್ತರ ಎಲ್ಲ ಒಂದೆರಡು ಮನದಟ್ಟಾಗುವ ಹಾಗೆ ಕೊಡ್ತಾ ಇದ್ದೀರಿ. ತಮಗೆ ಧನ್ಯವಾದಗಳು ಆಚಾರ್ಯ. ಇನ್ನು ಕೊನೆಯ ಪ್ರಶ್ನೆಗೆ ಹೋಗೋಣ. ಭೂಮಂಡಲದ ಎಲ್ಲ ಭಾಗಗಳಿಂದ ಕಿಷ್ಕಿಂಧೆಗೆ ಬಂದ ಕಪಿನಾಯಕರನ್ನು ಕರೆದುಕೊಂಡು ಸುಗ್ರೀವನು ಯಾರ ಬಳಿಗೆ ಬಂದನು? ಭೂಮಂಡಲದ ಎಲ್ಲ ಭಾಗಗಳಿಂದ ಕಿಷ್ಕಿಂಧೆಗೆ ಬಂದ ಕಪಿನಾಯಕರನ್ನು ಕರೆದುಕೊಂಡು ಸುಗ್ರೀವನು ಯಾರ ಬಳಿಗೆ ಬಂದನು?
ಸುಗ್ರೀವ ಕಿಷ್ಕಿಂಧೆಗೆ ಬಂದ ಕಪಿಗಳನ್ನು ಕರೆದುಕೊಂಡು ವಿಶೇಷವಾದ ಸೀತಾದೇವಿಯನ್ನು ಹುಡುಕೋಕ್ಕೋಸ್ಕರ ಅವರನ್ನೆಲ್ಲ ಕರೆಸಿರ್ತಾನೆ. ಆ ಹೊತ್ತಿನಲ್ಲಿ ಅವರೆಲ್ಲ ಸುಗ್ರೀವನು ರಾಮದೇವರ ಹತ್ರ ಕರ್ಕೊಂಡು ಬಂದು ಎಲ್ಲರ ಪರಿಚಯವನ್ನು ಮಾಡಿಕೊಡ್ತಾನೆ.
ಸರಿಯಾದ ಉತ್ತರ. ಏನಂದರೆ ಈ ಒಂದು ರಸಪ್ರಶ್ನೆ ರಥೋತ್ಸವ ಅಂತ ನಾವು ಇದಕ್ಕೆ ಏನಾದ್ರು ತಮ್ಮ ಒಂದು ಅನಿಸಿಕೆ ಏನು ಆಚಾರ್ಯ?
ನಮ್ಮ ಅನಿಸಿಕೆಯನ್ನು ಕೊಡಲಿಕ್ಕೆ ನಮ್ಮ ಮನೆಯವರಿದ್ದಾರೆ. ಯಾಕಂದರೆ ನಾನು ಇದರಲ್ಲಿ ನಾನೇನು ಬಂದಿಲ್ಲ, ಆದರೂ ಇಷ್ಟು ಜನದ ಮಧ್ಯ ಬಂದು ತಾವು ದೂರಿಂದ ಬಂದು ಇಷ್ಟೆಲ್ಲ ಜನರು ಸೇರಿಸಿ ಇನ್ಫಾರ್ಮೇಷನ್ ತಗೊಂಡು ಅದನ್ನು ಬೇರೆ ಬೇರೆ ಕಡೆಗೆ ಗೊತ್ತಾಗುವಂಗೆ ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ಎಲ್ಲರ ವತಿಯಿಂದ ನಿಮಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ.
ತಾವು ಏನು ಕೊಡ್ತಾ ಇದ್ದೀರಿ? ಅಲ್ಲ, ಅದಾಯ್ತು ಆಚಾರ್ಯ. ಆದರೆ ಇದು ರಸಪ್ರಶ್ನೆ ರಥೋತ್ಸವ ಅಂತ ಒಂದು ಅಂದ್ಕೊಂಡು ಇದು ಮಾಡ್ತಾ ಇರೋದು, ಅದಕ್ಕೆ ತಮಗೆ ಯಾವ ರೀತಿ ಒಂದು ತಮ್ಮ ಅನಿಸಿಕೆ ಏನು ಅನ್ನಿಸ್ತಾ ಇದೆ?
ಈ ರಥಪ್ರಶ್ನೆ ರಥೋತ್ಸವ ಹೀಗೆ ಮುಂದೆ ನಡ್ಕೊಂಡು ಹೋಗ್ತಾ ಇರಲಿ, ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಬೆಳೀಲಿ ಅಂತ ಕೇಳ್ಕೊಳ್ತೇವೆ.
ಆಯಿತು, ತಮ್ಮ ಆಶೀರ್ವಾದ ಆಚಾರ್ಯ. ತಾವು ಬಂದು ಈ ಒಂದು ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದಕ್ಕೆ, ಯಾಕೆಂದರೆ ರಥೋತ್ಸವ ಅಂತ ಇಟ್ಟಿದ್ದು ಒಂದೇ ಒಂದು ಕಾರಣ ಏನು ಅಂದರೆ ಎಲ್ಲರೂ ಪಾಲ್ಗೊಳ್ಳಲಿಕ್ಕೆ ಅಂತ.
ಹೌದು ಹೌದು ಹೌದು.
ಯಾಕೆಂದರೆ ಮಕ್ಕಳು, ಹುಡುಗರು, ಆಮೇಲೆ ಹುಡುಗಿಯರು ಎಲ್ಲ, ಅದು ವಯಸ್ಸಾದವರು, ಆಚಾರ್ಯರು, ಯಾಕೆಂದರೆ ಎಲ್ಲರೂ ಇರ್ತಾರಲ್ಲಿ. ಬ್ರಹ್ಮೋತ್ಸವ ಅದು. ಯಾಕೆಂದರೆ ಪರಮಾತ್ಮನ ಉತ್ಸವಕ್ಕೆ ಎಲ್ಲರೂ ಇರ್ತಾರೆ. ಹಾಗೆ ಎಲ್ಲರೂ ಬರಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇದಕ್ಕೆ ರಥೋತ್ಸವ ಅಂತ ತಿಳ್ಕೊಂಡು ತಾವು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದಕ್ಕೆ ತಮಗೆ ವಿದ್ಯಾಲಯ ಪರವಾಗಿ ಧನ್ಯವಾದಗಳು.
ಇಂಥ ರಥೋತ್ಸವದಲ್ಲಿ ಭಾಗವಹಿಸಲಿಕ್ಕೆ ಒಂದು ಅವಕಾಶವನ್ನು ಕೊಟ್ಟಂಥ ತಮಗೂ ಸಹ ನಮ್ಮ ಕಡೆಯಿಂದ ಧನ್ಯವಾದಗಳು.